ಗರ್ಭಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹತ್ತಂಚ ಮಂಗಳ ಪ್ರಣಮಾಮ್ಯಂ. ಓಂ ಅಂಗಾರಕಾಯ ನಮಃ. ಈಗ ವೃಶ್ಚಿಕ ರಾಶಿಯವರಿಗೆ ಶನಿ ಸಂಚಾರದಿಂದ ಆಗುವಂತಹ ಸಾಧಕ ಬಾಧಕಗಳನ್ನು ನೋಡೋಣ. ವೃಶ್ಚಿಕ ರಾಶಿ ಅಂತಕ್ಕಂಥದ್ದು ಕಾಲಪುರುಷನ ಅಷ್ಟಮ ಸ್ಥಾನ. ಅಲ್ಲಿ ಶನಿ ಕುಜ ಉಚ್ಚ ಸ್ವಕ್ಷೇತ್ರ, ಕುಜನ ಸ್ವಂತ ಮನೆ, ಚಂದ್ರನ ನೀಚನಾಗ್ತಕ್ಕಂಥ ಮನೆ, ಕೇತು ಅಲ್ಲಿ ಉಚ್ಚನಾಗುವಂತಹ ಮನೆ. ಇದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಯಾವಾಗಲೂ ಗುಪ್ತವನ್ನು ಕಾಪಾಡಿಕೊಳ್ಳುವುದರಲ್ಲಿ, ಶತ್ರುಗಳನ್ನು ಸದೆ ಬಡಿಯೋದ್ರಲ್ಲಿ, ಮತ್ತೊಬ್ಬರ ಕಣ್ಣೀರನ್ನು ಒರೆಸುವುದರಲ್ಲಿ ಇವರಷ್ಟು ನಿಸೀಮರು ಯಾರೂ ಇಲ್ಲ. ನೋಡೋದಕ್ಕೆ ಮಾತ್ರ ತುಂಬಾ ಕರಡುಮರಡಾಗಿ ಒರಟೊರಟಾಗಿ ಕಾಣ್ತಾ ಇರ್ತಾರೆ. ಆದರೆ ಇವರಷ್ಟು ಹಿಂಗರಡು ಬೇರೆ ಯಾರೂ ಇಲ್ಲ. ಯಾಕಂದ್ರೆ ಅಲ್ಲಿ ಶನಿ ಚಂದ್ರ ನೀಚನಾಗ್ತಾನೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಇನ್ನೊಬ್ಬರ ಕಷ್ಟ ಅಂತ ತಕ್ಷಣ ಚಕ್ಕಂತ ಬಂದು ಅವರಿಗೆ ಒರೆಸೋದು, ಕಣ್ಣನ್ನು ಒರೆಸೋದಕ್ಕೋಸ್ಕರವಾಗಿ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕಂತ ಪ್ಲಾನನ್ನ ಮಾಡ್ತಾರೆ. ತಾಯ್ತನ ಚೆನ್ನಾಗಿರ್ತಾರೆ. ಸ್ತ್ರೀ ರಾಶಿ ಆಗಿರೋದ್ರಿಂದ ಎಮೋಷನಲ್ ಮೈಂಡು, ಫ್ಯಾಮಿಲಿಯನ್ನ ಬಟ್ಟಿ ಇವರು ಯಾವಾಗಲೂ ಕಳೆದುಕೊಳ್ತಕ್ಕಂಥವ್ರು. ಸುಮಾರು ವರ್ಷಗಳಿಂದ ಹೋರಾಟ, ನಿಂದನೆ, ವಂಚನೆಯಿಂದ ಕೂಡಿದ ರಾಶಿ ಈಗ ಸುಮಾರು ಜನರನ್ನ ಕಳೆದುಕೊಳ್ಳತಕ್ಕಂಥ ರಾಶಿಯಾಗಿರುತ್ತೆ. ಯಾಕೆ ಅಂದ್ರೆ ವೃಶ್ಚಿಕ ರಾಶಿಯವರಿಗೆ ಒಂದಲ್ಲ ಒಂದು ರೀತಿಯಲ್ಲಾದಂತಹ ಗ್ರಹಗಳ ಕಾಂಬಿನೇಷನ್ ಸರಿಯಾಗೇ ಬಂದಿಲ್ಲ. ಮೊದಲು ಸಾಡೆ ಸಾತಿ ಇತ್ತು, ಆಮೇಲೆ ರಾಹು ಬಂತು, ಆಮೇಲೆ ಶನಿ ಇವಾಗ ಅಷ್ಟಮದಲ್ಲಿದೆ, ಕೇತು 11ರಲ್ಲಿದೆ. ಹೀಗೆ ನಾಲ್ಕನೇ ಭಾವದಲ್ಲಿ ಇವಾಗ ಶನಿ ಸಂಚಾರ ಆಗ್ತಾ ಇದೆ. ಹೀಗೆ ಒಂದಲ್ಲ ಒಂದು ಗ್ರಹಗಳ ಸಂಚಾರವಾಗ್ತಾನೆ ಇದೆ. ಆದರೂ ಸಹ ಅವರು ಯಾವುದಕ್ಕೂ ಭಯ ಬೀಳದೆ, ಅಷ್ಟಮ ಶನಿ ಯಾವುದಕ್ಕೂ ಭಯ ಬೀಳದೆ ತನ್ನ ಹೋರಾಟದಿಂದ, ತನ್ನ ಒಳ್ಳೆಯತನದಿಂದ ಅವರು ಗೆದ್ದು ಬರ್ತಾ ಇರ್ತಾರೆ. ಒಳಗಡೆ ಎಷ್ಟೇ ಕಷ್ಟಗಳಿದ್ದರೂ ಸಹ ಅವರು ಬಗ್ಗಲ್ಲ, ಕುಗ್ಗಲ್ಲ, ಎದೆಗುಂದಲ್ಲ, ಕಣ್ಣೀರನ್ನ ಮಾತ್ರ ಒರೆಸ್ತಾ ಇರ್ತಾರೆ. ಕಣ್ಣೀರಂತೂ ಇದ್ದೇ ಇರುತ್ತೆ. ಗುಪ್ತವಾಗಿ ಅಳ್ತಾರೆ, ಗುಪ್ತವಾಗಿ ಚಿಂತನೆಯನ್ನು ಮಾಡ್ತಾರೆ. ಶತ್ರುಗಳನ್ನ ಹೇಗೆ ಸದೆ ಬಡಿಬೇಕು ಅಂತ ಇವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಈಗ ಪರಮಾತ್ಮನಾಗಿರ್ತಕ್ಕ ಶನಿ 5ರಲ್ಲಿ ಬರ್ತಕ್ಕಂಥದ್ದು. ಸ್ವಲ್ಪ ಪ್ಲಾನಿಂಗು ನೀವು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಿ ಅಂದ್ರೆ ತಿರ್ಗಾ ಕಷ್ಟಕ್ಕೆ ಗುರಿ ಆಗ್ತೀರಾ. ಪಂಚಮಿ ಸ್ಥನಿಯಿಂದ ಕಷ್ಟಕ್ಕೆ ಗುರಿಯಾಗತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಪ್ಲಾನಿಂಗ್ ಅನ್ನ ಹುಷಾರಾಗಿ ಮಾಡ್ಕೊಳ್ಳಿ. ಒಳ್ಳೆಯ ಅವಕಾಶ ನಿಮಗೆ ಚೆನ್ನಾಗಿರುತ್ತೆ. ಪ್ರಮೋಷನ್ ಇರಬಹುದು. ಮಕ್ಕಳ ವಿಷಯದಲ್ಲಿ ಸ್ವಲ್ಪ ತೊಳಲಾಟ, ಮಕ್ಕಳಿಗಾಗಿ ಚಿಂತೆ, ಮಕ್ಕಳಿಂದ ಚಿಂತನೆ. ಮಕ್ಕಳು ಇಲ್ದವರಿಗೆ ಯಾಕಪ್ಪ ಮಕ್ಕಳಾಗಿಲ್ಲ ಅಂತ ಇರುತ್ತೆ. ಮಕ್ಕಳಾಗಿರೋರಿಗೆ ಯಾಕಪ್ಪ ಮಕ್ಕಳಾಯ್ತು, ಈ ಮಗುವಿನಿಂದ ನನಗೆ ಅವಮಾನ ಆಗ್ತಿದೆಯಲ್ಲ ಅನ್ನೋ ಚಿಂತನೆ ಇರುತ್ತೆ. ಒಟ್ಟಿನಲ್ಲಿ ಮಕ್ಕಳಿಂದ ದೃಷ್ಟಿ ಆಗುತ್ತೆ. 11ನೇ ದೃಷ್ಟಿ ಕನ್ಯಾ ಮೇಲೆ ಆದ್ರಿಂದ ಅದು ಕಾಲಪುರುಷನ 6ನೇ ಮನೆ ಆಗಿರೋದ್ರಿಂದ ಪ್ಲಾನಿಂಗ್ ನ್ಯಾಯವಾಗಿದ್ದರೆ ಜಯ ಗ್ಯಾರಂಟಿ. ಪ್ಲಾನಿಂಗ್ ಮಾತ್ರ ಏನಾದರೂ ಹೆಚ್ಚು ಕಮ್ಮಿ ಆಗಿತ್ತು ಅಂದ್ರೆ ಖಂಡಿತವಾಗ್ಲೂ ಮತ್ತೆ ಹೋಗಿ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಡ್ತೀರಾ. ಏನ್ ಪ್ಲಾನಿಂಗ್ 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 ಅಂದ್ರೆ ಏನು? ನಾವೇನು ಮನೆ ಕಟ್ಟಕ್ ಪ್ಲಾನಿಂಗ್ ಮಾಡ್ತೀವಿ ಅಂದ್ಕೊಂಡ್ಬಿಟ್ರಾ? ಆಗಲ್ಲ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಚಾಪೆ ಇದ್ದಷ್ಟು ಕಾಲ್ ಚಾಚು. ನನ್ನ ಹತ್ರ ಇವತ್ತು 10,000 ರೂಪಾಯಿ ಇದೆ ಅಂದ್ರೆ 10,000ಕ್ಕೆ ಪ್ಲಾನ್ ಮಾಡು, 15,000ಕ್ಕೆ ಪ್ಲಾನ್ ಮಾಡಬೇಡ ಅಂತ ಅರ್ಥ. ಪ್ಲಾನಿಂಗ್ ಅನ್ನ ನೀವು ಕರೆಕ್ಟಾಗಿ ಮಾಡಿದ್ರಿ ಅಂದ್ರೆ ಸಕ್ಸಸ್ ಗ್ಯಾರಂಟಿ ಆಗ್ತೀರಾ.
ಸಾಲ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ರೆ ಮತ್ತೆ ಕಷ್ಟವನ್ನ ಅನುಭವಿಸ್ತೀರ. ಸಾಲ ಸಿಕ್ಬಿಡುತ್ತೆ, ಅದು ಏನಪ್ಪ ಅಂದ್ರೆ ಸಾಲ ಸಿಕ್ಬಿಡುತ್ತೆ, ಅದರಿಂದ ತಿರ್ಗಿ ಕಷ್ಟ ಪಡುತ್ತೀರ. ಸೊ ಮತ್ತೆ ಎರಡನೇ ದೃಷ್ಟಿ ಕುಟುಂಬ, ಮಾತು, ಹಣ ಬರೋದು. ಇದು ಕುಟುಂಬದಲ್ಲಿ ವ್ಯಾಜ್ಯ, ಅವಮಾನ, ಅಣ್ಣ ತಮ್ಮಂದಿರಲ್ಲಿ ಕಲಹ ಬರ್ಬೋದು, ಹುಷಾರಾಗಿರಬೇಕು. ನಿಧಾನವಾಗಿ ಎಚ್ಚರಿಕೆಯಿಂದ ಹೆಜ್ಜೆಯನ್ನ ಇಡಬೇಕು, ದೃಷ್ಟಿಯನ್ನು ಇಡಬೇಕು. ಏರಲ್ಲಿ ದೃಷ್ಟಿ ಬೀಳ್ತಾರೋದ್ರಿಂದ ಪಾರ್ಟ್ನರಲ್ಲಿ ಮತ್ತೆ ಪ್ರಯತ್ನ, ಸ್ನೇಹಿತರಲ್ಲಿ ಯಾವುದಾದ್ರೊಂದು ವೈಮನಸ್ಸು ಬರಬಹುದು, ಅಥವಾ ಗಂಡ ಹೆಂಡತಿರಲ್ಲಿ ಭಿನ್ನಾಭಿಪ್ರಾಯ ಬರಬಹುದು, ಅದರಿಂದ ಮನಸ್ತಾಪನೂ ಬರಬಹುದು. ಹಾಗಾಗಿ ಇವರೇನ್ ಮಾಡಬೇಕು, ಎಲ್ಲಾ ವಿಷಯದಲ್ಲೂ ಗೆಲ್ಲುವಂತ ಸಾಮರ್ಥ್ಯವನ್ನ ಹೊಂದಿದ್ದಾರೆ, ಗೆಲ್ಲುತ್ತಾರೆ. ಇವರು ಮಾಡಬೇಕಾಗಿರೋದೇನಪ್ಪ ಅಂದ್ರೆ ತಿರುಚೆಂದೂರ್ ಮುರುಗನ ಆ ದೇವಸ್ಥಾನಕ್ಕೆ ಹೋಗಿ ಆರಾಧನೆಯನ್ನು ಮಾಡ್ಕೊಂಡು ಬಂದರೆ, ಶನಿವಾರ ಇವರು ಮುರುಗನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇದ್ರೆ ಖಂಡಿತವಾಗ್ಲೂ ಇವರೂ ಸಹ ಸಕ್ಸಸ್ ಅನ್ನ ಆಗ್ತಾರೆ. ಇವರಿಗೂ ಒಳ್ಳೇದಾಗತ್ತೆ. ಒಳ್ಳೇದೇ ಆಗಬೇಕು ಅಂತ ನಾವು ಬಯಸ್ತೀವಿ, ಒಳ್ಳೇದೇ ಆಗ್ಲಿ ಅಂತ ನೀವು ಕೇಳ್ಕೊಂಡು ಅವರಿಗೆ ಒಂದು ಸಹಾಯವನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಜೈ ಶನಿದೇವ, ಜೈ ಗುರುದೇವ.